ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಸಾಯಂಕಾಲ ಆಗಿದೆ. ನೋಡ್ತಾ ಇರಬಹುದು, ಸೂರ್ಯ ಮುಳುಗಿದ್ದಾನೆ. ಸಂಜೆ ಐದು ಮುಕ್ಕಾಲು ಆಗ್ತಾ ಬಂತು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ತಿಳ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ವಿಷಯ ಅಂದರೆ, ಈ ಆನ್ಲೈನ್ ಬುಕ್ ಮಾಡ್ತೀರಲ್ಲ, ಪ್ಲೀಸ್ ನೋಡ್ಕೊಂಡು ಬುಕ್ ಮಾಡಿ. ಅದು ಪಕ್ಕಾ ಟ್ರೂ ಅಂತ ಕನ್ಫರ್ಮ್ ಆದರೆ ಬುಕ್ ಮಾಡ್ಕೊಳ್ಳಿ. ತುಂಬ ಜನ ಯಾಮಾರ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ನಾನು ಕೂಡ. ಅವ್ರ ಫೋಟೋನ ಹಾಕ್ತೀನಿ, ಅವರು ಫೋಟೋ ಇರೋ ಯಾವುದೇ ಡ್ರೆಸ್ ಡ್ರೆಸ್ಸಸ್ ಆಗಲಿ ಸ್ಯಾರೀಸ್ ಆಗಲಿ ತಗೊಳಕ್ಕೆ ಹೋಗ್ಬಿಡ್ರಿ. ತುಂಬ ಫೇಕು ಅಂದರೆ ಫುಲ್ಲು ಫೇಕ್ ಅವ್ರದ್ದು. ಇನ್ಕ್ಲೂಡಿಂಗ್ ನಾನು ಮೋಸ ಹೋಗಿರೋದ್ರಿಂದ ಹೇಳ್ತಾ ಇರೋದು. ಇನ್ನೊಬ್ಬರು ಮೋಸ ಹೋಗಿ ಮೂರು ಸಾವಿರ ರೂಪಾಯಿ ಕಳ್ಕೊಂಡಿದ್ದಾರೆ. ಹಂಗೆ ಇನ್ನೂ ಎಷ್ಟು ಜನ ಕಳ್ಕೊಂಡಿದ್ದಾರೋ ಗೊತ್ತಿಲ್ಲ. ನಾನಂತೂ ತೌಸಂಡ್ ಕಳ್ಕೊಂಡಿದ್ದೀನಿ, ತ್ರೀ ತೌಸಂಡ್ ಇನ್ನೊಬ್ರು ಕಳ್ಕೊಂಡಿದ್ದಾರೆ ನಮ್ಮ ಫ್ರೆಂಡೇ. ಆದ್ದರಿಂದ ಹೇಳ್ತಾ ಇರೋದು, ಪ್ಲೀಸ್ ಅವರು ನೋಡಿ ನೋಡಿ ಅದು ಪಕ್ಕಾ ಟ್ರೂ ಅಂತ ಒಂದು ಸಲ ಅಲ್ಲ ಹತ್ತು ಸಲ ಯೋಚನೆ ಮಾಡಿ ಬುಕ್ ಮಾಡ್ಕೊಳ್ಳಿ. ಆನ್ಲೈನಲ್ಲಿ ಏನೇ ತರಿಸ್ಕೊಂಡ್ರು ಆದಷ್ಟು ಎಲ್ಲ ಫೇಕೇ ಇರಲ್ಲ. ಆದಷ್ಟು ನಾವು ಅಂಗಡಿಗೆ ಹೋಗಿ ತಗೊಂಡ್ರೆ ಬೆಸ್ಟ್ ಅನಿಸುತ್ತೆ. ಕಾಸ್ಟ್ಲಿ ಆದರೂ ಕರೆಕ್ಟಾಗಿರುತ್ತೆ. ಇಲ್ಲಿ ಕರೆಕ್ಟಾಗಿ ಬೆಲೆ ಇದ್ದರೂ ಪ್ರಾಡಕ್ಟ್ ಕರೆಕ್ಟಾಗಿರಲ್ಲ. ನಾನು ಬುಕ್ ಮಾಡಿರೋದ್ರಲ್ಲಿ ತುಂಬಾ ನಾನೇ ಒಂದು ಬುಕ್ ಮಾಡಿದರೆ ಬಂದಿರೋದೇ ಬೇರೆದು ಬಂದಿದೆ. ಎಷ್ಟೋ ಸರಿ ಡ್ಯಾಮೇಜ್ ಬಂದು ರಿಟರ್ನ್ ಹೋಗದೆ ಇದ್ದವು ಆಗಿದ್ದಾವೆ. ಆದ್ದರಿಂದ ಹೇಳ್ತಾ ಇರೋದು, ಒಂದು ಸರಿ ಬುಕ್ ಮಾಡೋವಾಗ ಮೀಶೋಯಿಂದಾಗಲಿ ಯಾವುದೇ ಒಂದು ಆ್ಯಪಿಂದಾಗಲಿ ಆದಷ್ಟು ಮೀಶೋ ಆ ಥರದ್ದೆಲ್ಲ ಬುಕ್ ಮಾಡ್ಕೊಂಡ್ರೆ ಬೆಸ್ಟು. ಈ ಇನ್ಸ್ಟಾಗ್ರಾಮಲ್ಲಿ ಬುಕ್ ಮಾಡ್ತಾರಲ್ಲ, ಅವ್ರು ತುಂಬ ಮೋಸ ಹೋಗ್ಬಿಡ್ತಾರೆ. ನೋಡ್ಕೊಂಡು ಇನ್ಸ್ಟಾಗ್ರಾಮಲ್ಲಿ ಬುಕ್ ಮಾಡಿ, ನಂತರ ಯಾರು ದುಡ್ಡು ಕಳ್ಕೊಬೇಡ್ರಿ. ಪಾಪ ಬಡ ಕುಟುಂಬದವಳ ಹುಡುಗಿ, ಅಂದರೆ ಬಾಣಂತಿ, ಏನು ಮಾಡಿದ್ದಾಳೆ, ಹೋಗಿ ಸ್ಯಾರೀಸ್ ಎಲ್ಲ ತಗೊಳಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಮನೆಯಲ್ಲೇ ನೋಡಿಬಿಟ್ಟು, ಅಂದರೆ ಐನೂರು ಮುನ್ನೂರಿಗೆ ಅಂತ ಇರುತ್ತಲ್ಲ ಆ ಥರ ನೋಡಿಬಿಟ್ಟು ಆ ಥರ ಆಸೆ ಬಿದ್ದು ಬುಕ್ ಮಾಡಿದ್ದಾಳೆ. ಒಂದು ಬುಕ್ ಮಾಡಿದರೆ ಇನ್ನೊಂದು ತಗೊಳ್ರಿ, ಡಿಲಿವರಿ ಚಾರ್ಜಸ್ ಇರೋಲ್ಲ, ಇಲ್ಲಾಂದರೆ ಡಿಲಿವರಿ ಚಾರ್ಜಸ್ ಇರುತ್ತೆ ಅಂತಂದು ಹೇಳಿದ್ದಕ್ಕೆ ಇನ್ನೊಂದು ಬುಕ್ ಮಾಡಿದ್ದಾಳೆ. ಆಮೇಲೆ ಎರಡಕ್ಕೂ ಸೇರಿಸಿ ಎರಡು ಇನ್ನೊಂದು ಸರಿ ಪೇ ಮಾಡಿ ಅದೇ ಅಮೌಂಟು, ಅದರ ಡಬ್ಬಲ್ ಸೀರೆಗಳು ಬರುತ್ತೆ. ಹೆಣ್ಮಕ್ಳಿಗೆ ಆಸೆ ಅಂದರೆ ಸೀರೆ ಒಡವೆಗಳು ಅಂದ್ರೆ ಆಸೆ ಅಲ್ವಾ, ಬುಕ್ ಮಾಡಿ ಅಂತಂದು ಹೇಳಿದರೆ ಅವಳು ಬುಕ್ ಮಾಡಿದ್ದಾಳೆ. ಒಟ್ಟು ಟೋಟಲಾಗಿ ಮೂರು ಸಾವಿರ ರೂಪಾಯಿ ಬುಕ್ ಮಾಡಿದ್ದಾಳೆ. ಮೂರು ಸಾವಿರದ ಇನ್ನೂರು ಮುನ್ನೂರು ಬುಕ್ ಮಾಡಿದ್ದಾಳೆ. ಅದರಲ್ಲೂ ಒಂದು ಕರ್ಚಿಫ್ ಸಮೇತ ಬಂದಿಲ್ಲ ಅವಳಿಗೆ, ಆ ಥರ ಮೋಸ ಆಗಿದೆ. ನಾ ನಾನು ಸೇರಿಸಿ ನಾನು ತೌಸಂಡ್ ಬುಕ್ ಮಾಡಿದ್ದೆ, ಅದರಲ್ಲಿ ಕರ್ಚಿಫೆಲ್ಲ ಏನೂ ಬಂದೇ ಇಲ್ಲ. ಆದ್ದರಿಂದ ಬುಕ್ ಮಾಡೋವಾಗ ಆದಷ್ಟು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ಕೊಂಡು ಬುಕ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗು ಕಂಟಿನ್ಯೂ ಆಗುತ್ತೆ ನೋಡಿ. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರು I D I D ಮತ್ತು ಫೋಟೋನು ಇನ್ಕ್ಲೂಡಿಂಗ್ ಮಾಡಿರ್ತೀನಿ ಇದೇ ವಿಡಿಯೋದಲ್ಲಿ. ಅವ್ರ ಪೇಜಲ್ಲಿ ಯಾರೂ ಪರ್ಚೇಸ್ ಮಾಡಬೇಡಿ ಅಂತಂದು ಹೇಳ್ತಾ, ನಿಮಗೂ ಈ ಸಿಚುವೇಶನ್ ಫೇಸ್ ಮಾಡಿದ್ದೀರಾ ಇಲ್ಲ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ನಮ್ಮ ನಮ್ಮಂಥವ್ರು ತುಂಬ ಮೋಸ ಆಗ್ತಾರೆ, ಎಲ್ಲರೂ ಶೇರ್ ಮಾಡಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋನ. ಯಾಕಂದರೆ ನಮ್ಮ ಥರನೇ ತುಂಬ ಜನ ಮೋಸ ಆಗಿರ್ತಾರಲ್ಲ, ಮೋಸ ಹೋಗಿರ್ತಾರೆ. ಆದ್ದರಿಂದ ಅವರು ಸ್ಟಾರ್ಟಿಂಗು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಅವರು ಒಂದು ವಾಟ್ಸಪ್ ಗ್ರೂಪಿಂದ ಇದನ್ನ ಕಳಿಸ್ತಾರೆ. ಆ ವಾಟ್ಸಪ್ಪು ಕಾಲಿಂಗ್ ಹೋಗಲ್ಲ, ವಾಟ್ಸಪ್ ಅಷ್ಟೇ ಇರುತ್ತೆ. ಅದರಲ್ಲೇ ವಾಟ್ಸಪ್ಪಲ್ಲೇ ನಾವು ಏ ನಾವು ಒಂಥರ ಕನ್ನ ಅದೇ ಯಾವ ಥರ ಕನ್ನಡನೋ ನನಗೂ ಅರ್ಥ ಆಗ್ತಿರ್ಲಿಲ್ಲ. ನಾ ನಮ್ಮ ಕನ್ನಡನೇ ಚೇಂಜು, ಅವ್ರ ಕನ್ನಡನೇ ಒಂಥರ ಇರುತ್ತೆ. ನಾವೇ ಒಂಥರ ಕಳಿಸಿದ್ರೆ ಅವರೇ ಒಂಥರ. ಇವಾಗ ಮಾಮೂಲಿ ಕನ್ನಡಕ್ಕೂ ಸಂಸ್ಕೃತಿ ಕನ್ನಡಕ್ಕೂ ವ್ಯತ್ಯಾಸ ಇರುತ್ತಲ್ಲ, ಆ ಸಂಸ್ಕೃತ ಕನ್ನಡನೂ ಅಲ್ಲ, ಅದೇ ಒಂಥರ ಡಿಫ್ರೆಂಟ್ ಕನ್ನಡ. ಅಂದರೆ ಅರ್ಥ ಆಗುತ್ತೆ, ಅಂದರೆ ಓದ್ಬೋದು, ಅದು ಅರ್ಥ ಆಗೋದು ಕಷ್ಟ. ಆ ಥರ ಕನ್ನಡದಲ್ಲಿ ಕಳಿಸ್ತಾರೆ ಅವರು. ನಾವು ಯಾಮಾರಲಿ ಅಂತಲೇ ಕಳಿಸ್ತಾರೆ. ಗೊತ್ತಿಲ್ಲದೆ ನಾವು ಹೆಣ್ಮಕ್ಳು ಮನೇಲಿ ಹೇಳ್ದೆ ಕೇಳದೆ ನಾವು ಚೆನ್ನಾಗಿರುತ್ತೆ ಹೇಳಿದರೆ ಬೈತಾರೆ ಅಂತ ನಾವು ನಾವು ನಾವೇ ಬುಕ್ ಮಾಡ್ಕೊತೀವಲ್ಲ. ಗಂಡ್ಮಕ್ಳು ಗೊತ್ತಿಲ್ದಂಗೆ ದೊಡ್ಡವ್ರಿಗೆ ಹೇಳ್ದಿದ್ದಂಗೆ ನಾ ನಮ್ಮ ಹತ್ರ ಇರುತ್ತೆ, ನಾವೇ ಬುಕ್ ಮಾಡ್ಕೊತೀವಲ್ಲ, ಅಂಥವ್ರಿಗೆ ಹೇಳ್ತಾ ಇರೋದು. ಆದಷ್ಟು ಹುಷಾರಾಗಿ ಇನ್ಸ್ಟಾಗ್ರಾಮಲ್ಲಿ ಅಂದರೆ ಎಲ್ಲರೂ ಫೇಕ್ ಇರಲ್ಲ, ನೋಡ್ಕೊಂಡು ಬುಕ್ ಮಾಡಿ ಅಂತಂದು ಹೇಳ್ತಾ ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ. ಇವಾಗ ಇದು ಪ್ರಾಡಕ್ಟ್ ಮಿಸ್ ಆಯ್ತಲ್ಲ, ಅದು ಬೇಜಾರಲ್ಲಿದ್ದೆ, ಅದೇ ಟೈಮ್ ಆಯಿತು ಅಂತಂದು ಹೇಳ್ಬಿಟ್ಟು ಇವಾಗ ರಾಯನ್ ಕರ್ಕೊಂಡು ಹೋಗೋಣ ಅಂತ ಬರ್ತಾಯಿದ್ದೀನಿ. ಮಧ್ಯಾಹ್ನ ಹನ್ನೆರಡೂವರೆ ಆಗಿತ್ತು. ಅವನು ಊಟ ಮಾಡಿಬಿಟ್ಟು ಕುತ್ಕೊಂಡಿದ್ನೇನೋ, ನಾನು ನೋಡಿಬಿಟ್ಟು ಓಡೋಗ್ತಾ ಇದ್ದಾನೆ ಬ್ಯಾಗ್ ತೊಗೊಂಡು ಬರೋಕ್ಕೆ. ಇನ್ನು ಮಕ್ಕಳು ಊಟ ಮಾಡೋರು ಮಾಡ್ತಾ ಇದ್ದಾರೆ, ಇವನು ಊಟ ಮಾಡಿದ್ನು, ಆದ್ದರಿಂದ ಕರ್ಕೊಂಡು ಬಂದೆ. ಇನ್ನೇನು ಟೈಮ್ ಆಯಿತು, ಅವ್ನು ಮಲಗಿಸ್ಬಿಟ್ಟು ಇವಾಗ ನಿಶಾಂತನ ಕರ್ಕೊಬರೋಣ ಅಂತ ಹೋಗ್ತಾಯಿದ್ದೆ. ಅಲ್ಲೇ ಹಂಗೆ ನಾವು ಪೇರೆಂಟ್ಸ್ ಸಿಕ್ಕಿದ್ರು, ಅವ್ರ ಹತ್ರ ಮಾತಾಡ್ಕೊಂಡು ಹೋಗ್ತಾ ಇದ್ದೆ. ಇಲ್ಲಿ ತುಂಬ ಭಯ ಅಲ್ವಾ, ಇಲ್ಲಿ ಮರಗಳು ಜಾಸ್ತಿ ದೊಡ್ಡವು ಇರೋದ್ರಿಂದ ತುಂಬ ಮರ ಇದ್ದಾವೆ, ಆದ್ದರಿಂದ ಒಬ್ಬೊಬ್ಬರು ಓಡಾಡೋಕ್ಕೆ ಭಯ, ಅದಕ್ಕೆ ಅವ್ರನ್ನೂ ಜೊತೆಯಲ್ಲೇ ಕರ್ಕೊಂಡು ಹೋದ್ವಿ. ಇದು ಫ್ರೀ ಕೆ ಜಿ ಅಲ್ಲ, ಎಲ್ ಕೆ ಜಿ ಆಗಲೇ ಬಿಟ್ಟಿತ್ತು, ಯು ಕೆ ಜಿ ಇನ್ನು ಎಲ್ ಕೆ ಜಿಗೂ ಯು ಕೆ ಜಿಗೂ ಹತ್ತು ಹತ್ತು ನಿಮಿಷ ಡಿಫ್ರೆನ್ಸ್ ಇರುತ್ತೆ ಟೈಮಿಂಗ್ಸು. ಹತ್ತು ನಿಮಿಷ ಬೇಗ ಬಿಡುತ್ತೆ ಇವ್ರನ್ನ, ಹತ್ತು ನಿಮಿಷ ಲೇಟಾಗಿ ಬಿಡುತ್ತೆ. ನಾವು ಹೋಗೋಷ್ಟರಲ್ಲಿ ಇವತ್ತು ಬೇಗನೆ ಬಿಟ್ಟಿದ್ರು ಯು ಕೆ ಜಿ ಸಮೇತ. ನೋಡಿ ಮಕ್ಕಳೆಲ್ಲ ಕಾಯ್ತಾ ಇದ್ದಾರೆ. ಇದು ಯಾಕೆ ಕತ್ಲಿದೆ ಅಂದರೆ ಮೋಡ ಮುಚ್ಕೊಂಡಿತ್ತಲ್ಲ, ಅಷ್ಟೊಂದು ಬೆಳಕು ಒಳಗೆ ಬೀಳ್ತಾ ಇಲ್ಲ. ಅದು ಬೇರೆ ಪೇರೆಂಟ್ಸ್ ಎಲ್ಲ ನಿಂತಿದ್ರಲ್ಲ, ಅದು ಕರೆಕ್ಟಾಗಿ ಇದಾಗಿಲ್ಲ ಅಷ್ಟೇ, ಇನ್ನೇನಿಲ್ಲ ಕತ್ಲು. ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ, ಹಂಗಾದರೂ ಮಾಡ್ತಾಯಿದ್ದೀನಿ. ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಆದಷ್ಟು ಫೋ ಫೋಟೋ ಸಮೇತ ಕೈಯಲ್ಲಿ ಫೋನು ಹಿಡಿಯಂಗಿಲ್ಲ, ನಾನೇನೋ ಹಿಡ್ಕೊಂಡಿದ್ದೀನಿ ಅಷ್ಟೇ.
ತುಂಬ ಬೈತಾರೆ, ಹಂಗೆಲ್ಲ ಕಂಫರ್ಟ್ ಫೀಲ್ ಆಗಲ್ಲ, ಹಂಗೆ ಹಿಡ್ಕೋಬೇಡ್ರಿ, ಫೋಟೋನೂ ತೆಗಿಬೇಡಿ, ವೀಡಿಯೋನೂ ತೆಗಿಬೇಡಿ, ನೀವು ಮನೇಲಿ ಏನಿದ್ರು ಫಂಕ್ಷನ್ ಇರುತ್ತಲ್ಲ ಫಂಕ್ಷನ್ ಹಾಲಲ್ಲಿ ಮಾಡ್ಕೊಳ್ರಿ, ಈ ಸ್ಕೂಲ್ ಅವರ್ಸಲ್ಲಿ ಏನು ಮಾಡೋಂಗಿಲ್ಲ ಅಂತಂದು ಹೇಳ್ತಾರೆ. ಅದಕ್ಕೆ ನಾನು ಗೊತ್ತಿಲ್ದಂಗೆ ವಿಡಿಯೋ ಮಾಡಿಕೊಂಡೆ. ಅವ್ನು ಹುಡುಕ್ತಾ ಇದ್ನ, ಆ ಕಡೆಯಿಂದ ಬಂದು ಕೊನೆಗೂ ಬೇಡ ಬೇಡ ಅಂದರು ಬೆಳಗ್ಗೆ ಶೆಡ್ ಸ್ವೆಟ್ರ್ ಹಾಕ್ಕೊಂಡು ಹೋಗಿದ್ನು. ಇವಾಗ ಒಂದು ಸ್ವಲ್ಪ ಬಿಸಿಲು ಬಂತು, ಸ್ವಲ್ಪ ಮಳೆ ಬಿತ್ತು. ಮಳೆ ಆದಮೇಲೆ ಇವಾಗ ಬಿಸಿಲು ಬಂತು ನೋಡಿ, ಇಮಿಡಿಯೇಟ್ ಮ ಬಿಸಿಲು ಬಂದಿದೆ. ಇವಾಗ ಅವನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಲೈಟಾಗಿ ಬೀಳ್ತು ಅಷ್ಟೇ, ಫುಲ್ಲು ಏನಿಲ್ಲ. ಮೋಡನೂ ಅಷ್ಟೇ ತುಂಬ ಆಗಿತ್ತು. ಆಮೇಲೆ ಈ ಸ್ಕೂಲ್ ಹತ್ರ ಬರ್ತಾ ಬರ್ತಾ ಮೋಡನೂ ಹೋಯ್ತು, ಬಿಸಿಲು ಬಂತು. ಹೆಂಗೋ ಅಂದರೆ ನಾನು ಹೋಗೋಷ್ಟರಲ್ಲಿ ಮಳೆ ಜಾಸ್ತಿ ಆಗಿ ಎಲ್ಲಿ ಮಕ್ಕಳನ್ನ ಕರ್ಕೊಂಬರ್ದಿದ್ದಂಗೆ ಆಗುತ್ತೋ ಅಂತ ಚಿಂತೆ ಆಗ್ತಿತ್ತು. ಕಾಲೇ ಕಾಲು ಗಂಟೆಗೆ ಕ್ಲಿಯರಾಗಿ ನೋಡಿ, ಮಳೆ ಮಳೆ ಏನಿಲ್ಲ ಅಷ್ಟೊಂದು, ಸುಮ್ಮನೆ ತುಂತುರು ಬೀಳ್ತು ಅಷ್ಟೇ. ಮೋಡ ಆಗಿತ್ತು, ಇನ್ನೇನು ಮಳೆ ಬರೋ ಥರ ಮೋಡ ಮೋಡ ಆಗಿತ್ತು. ಇವಾಗ ಮೋಡ ಹೋಗ್ಬಿಟ್ಟು ಬಿಸಿಲು ಬಂದುಬಿಟ್ಟಿದೆ. ನೀವು ಕೇಳ್ತಾ ಇರ್ಬೋದು ಫೋಟೋ ಏನು ಬರ್ತಾ ಇಲ್ಲ ಅಂತಂದು. ಫೋಟೋ ತೋರಿಸ್ತೀನಿ. ಇದು ನೋಡಿ, ನಿಶಾಂತ್ ಮೇ ಅಲ್ಲ ಫೆಬ್ರವರಿ ಸ್ಟಾರ್ಟ್ ಆಗಿದ್ದು ಈ ಬಿಲ್ಡಿಂಗು ಹಾಸ್ಪಿಟ್ಲು. ಜೂನ್ ಅಷ್ಟೊತ್ತಿಗೆ ಫುಲ್ ಕ ಗೃಹ ಪ್ರವೇಶನೇ ಆಗಿಬಿಡ್ತು. ಹಂಗೆ ದುಡ್ಡಿದ್ರೆ ಸಾಕು, ಮನೆ ಕಟ್ಟೋದೇನು ಮನೆ ಕಟ್ಟೋದೇನು ದೊಡ್ಡ ವಿಷಯ ಅಲ್ಲ, ದುಡ್ಡೇ ದೊಡ್ಡಪ್ಪ. ದುಡ್ಡೊಂದಿದ್ರೆ ಸಾಕು, ಏನು ಬೇಕಾದರೂ ಕೊಂಡ್ಕೋಬೋದು. ಇವಾಗ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ವಿ. ಮುಂದೆ ಹೋಗೋರು ಮುಂದೆ ಹೋಗ್ತಾ ಇದ್ದಾರೆ, ಹಿಂದೆ ನಾವು ಹೋಗೋರು ನಾವು ಹಿಂದೆ ಹೋಗ್ತಾ ಇದ್ದೀವಿ, ನಮ್ಮ ಹಿಂದೆ ಬರೋರು ಬರ್ತಾ ಇದ್ದಾರೆ. ಹಿಂಗೆ ಎಲ್ಲರೂ ಮಾತಾಡ್ಕೊತ ಜೊತೆಯಲ್ಲಿ ಹೋಗ್ತಾ ಇರ್ತೀವಿ. ಹೋಮ್ವರ್ಕ್ ಹೆಂಗಿತ್ತು, ಹಂಗೆ ಮೆಸೇಜ್ ಹಾಕಿದ್ರು, ಹಿಂಗೆ ಮೆಸೇಜ್ ಹಾಕಿದ್ರು ಇರುತ್ತಲ್ಲ ಪೇರೆಂಟ್ಸು ಮಾತಾಡೋದು, ಮಾತಾಡ್ಕೊತ ಹೋಗ್ತಾಯಿದ್ವಿ. ಹೋಗೋವಾಗ ಬರೋವಾಗ ಅಷ್ಟೇ ಪೇರೆಂಟ್ಸು ಸಿಗೋದು. ಫೋನಲ್ಲಿ ಮಾತಾಡ್ಬೋದು, ಅಷ್ಟೊಂದು ಫ್ರೀ ಯಾರೂ ಇರೋಲ್ಲ ಮಕ್ಕಳು ಬಂದಮೇಲೆ. ಆದ್ದರಿಂದ ಅಲ್ಲೇ ಮಾತಾಡ್ಕೊತ ಹೋಗ್ತಾ ಇರ್ತೀವಿ ಅಷ್ಟೇ. ಫೋಟೋನ ಲಾಸ್ಟಿಗೆ ಆ್ಯಡ್ ಮಾಡಿರ್ತೀನಿ ಒಂದು ಫೋಟೋನ. ಅವರು ಫೋಟೋ ಅಂದರೆ ಅವ್ರ I D ಸಿಕ್ಕಿಲ್ಲ, ಅವ್ರ ಫೋಟೋ ಒಂದು ಮೆನ್ಷನ್ ಮಾಡ್ತೀನಿ. ಅದು ಗೊತ್ತಿಲ್ಲ I D mention ಮಾಡಬಹುದಾ ಇಲ್ಲ ಅಂತ. ನಾ ಫೋಟೋ ಒಂದು ಆ್ಯಡ್ ಮಾಡಿರ್ತೀನಿ. ಅವರಿರೋ ಇನ್ಸ್ಟಾಗ್ರಾಮಲ್ಲಿ ಯಾವುದೇ ರೀತಿ ಏನು ತಗೋಬೇಡಿ, ತುಂಬ ಫೇಕು, ತುಂಬ ಯಾಮಾರ್ತೀವಿ ನಾವು ಹೆಣ್ಮಕ್ಳು. ಅಯ್ಯೋ ಎಲ್ಲ ಹೇಗೆ ಅನ್ನಿಸ್ತು ಹಂಗೆ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ, ಪ್ಲೀಸ್ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching, bye. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. ಬಾಯ್.